ಸಮ ಸಮಾಜಕ್ಕೆ ವಚನ ಸಾಹಿತ್ಯ ಅಗತ್ಯ. ಹುಮನಾಬಾದ ಪಟ್ಟಣದಲ್ಲಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅಭಿಮತ. ನಾಗರಿಕ ಜಗತ್ತಿನಲ್ಲಿ ಸಮ ಸಮಾಜ ನಿರ್ಮಾಣವಾಗಬೇಕಾದರೆ ವಚನ ಸಾಹಿತ್ಯ ಅಗತ್ಯವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಹೇಳಿದರು. ಹುಮನಾಬಾದ ಪಟ್ಟಣದಲ್ಲಿ ಬಸವ ಸೇವಾ ಪ್ರತಿಷ್ಠಾನ, ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಶ್ರೀ ಬಸವೇಶ್ವರರ ಮಹಿಳಾ ಸಂಘದ ವತಿಯಿಂದ ನಡೆದ ವಚನ ಶ್ರಾವಣ ಸಮಾರೋಪ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಬಸವಣ್ಣನವರು ಸೇರಿ ಹನ್ನೆರಡನೇ ಶತಮಾನದ ಶರಣರ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು. ಜೊತೆಯಲ್ಲಿ ಯುವಕ ಯುವತಿಯರು ಬಸವಣ್ಣನವರ ವಚನಗಳನ್ನು ಅರಿತುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ಸಲಹೆ ನೀಡಿದರು.
ಈಗ ಎಲ್ಲರದ್ದು ಇಲ್ಲಿ ಕೂತಂತೆಲ್ಲ ನಮ್ಮ ತಾಯಂದಿರಲ್ಲಿ, ನಮ್ಮ ಅಣ್ಣ ತಮ್ಮಂದ್ರಲ್ಲಿ, ನಮ್ದು ಎಲ್ಲರದ್ದು ಒಂದು ಸಂಕಲ್ಪ ಇರ್ತದೆ. ಯಾರ ಪ್ರಕಾರ ಯಾರು ಬ ಬಸವ ತತ್ವದಿಂದ ಹೋಗ್ತಾರ, ಯಾರು ತತ್ವದಿಂದ ಹೋಗ್ತಾರ. ಈಗ ನಾವ್ ಏನ್ ಮಾಡ್ತೀವಿ, ಒಂದ್ ತಿಂಗಳ ಯಾರ್ಯಾರ್ದೋ ಸಂಕಲ್ಪ ಇಟ್ಕೊಂಡು ದೇವ್ರಿಗೆ ಒಂದೇ ಊಟ ಮಾಡ್ತೀವಿ, ಬಸವಣ್ಣನ ಹೆಸರ ಮೇಲೆ ಬಿಡ್ತೀವಿ, ಯಾರು ಚಪ್ಪಲ್ ಹಾಕಮಲ್ಲ, ಯಾರು ಏನೇನ್ ಇರ್ತದ ಆ ಪ್ರಕಾರ ತಾವೇನ್ ಒಂದ್ ತಿಂಗಳ ಸಂಕಲ್ಪ ಇಟ್ರಿ, ಆ ತಮ್ದೆಲ್ಲ ಸಂಕಲ್ಪ ಈಡೇರಿಸಲಿ ಅಂತ ಹೇಳಿ ನಾನು ಬಸವಣ್ಣವ್ರಿಗೆ ಕೇಳ್ಬೇಕು. ಯಾಕಂದ್ರೆ ಈಗ ಅಂತ ಬಸವಣ್ಣರಿಗೆ ಅಂತ ಅಂತಂತ ಕಾಲ ಬಂದಿತ್ತು, ನಾವರ ಮನುಷ್ಯರಿದ್ದೇವು. ಅಂದ್ರೆ ಎಲ್ಲರೂ ಕಷ್ಟದಲ್ಲಿ ಇದ್ದವರಿಗೆಲ್ಲ ಬಸವಣ್ಣವರು ತಮ್ದೆಲ್ಲ ಇದು ಉಡುಪಿಟ್ಟು ನಮ್ಮ ಸಲುವಾಗಿ ಇಷ್ಟೆಲ್ಲ ಮಾಡಿ ಸಲುವಾಗಿ ತಮ್ದೆಲ್ಲ ಸಂಕಲ್ಪ ಈಡೇರಿಸಲಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದ್ದಂಗೆ ವಿಶ್ವಗುರು, ಧರ್ಮಗುರು ಮಹಾತ್ಮ ಬಸವೇಶ್ವರ ಇವತ್ತು ನಾವೆಲ್ಲರೂ, ಯಾಕಂತ ಅವ್ರು ನೋಡ್ತಾ ಇದ್ರೆ ಅವ್ರು ಇಂಥ ವಿಶ್ವಗುರು ಇದ್ದರು, ಇಡೀ ಜಗತ್ತೇ ಇವತ್ತು ಬಸವಣ್ಣರು ಬಸವ ಕಲ್ಯಾಣಕ್ಕೆ ತೋರ್ಸಂತ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ನೋಡ್ರಿ, ಹನ್ನೆರಡನೇ ಶತಮಾನದಲ್ಲಿ ಒಂಬತ್ನೂರು ವರ್ಷ ಹಿಂಗಡೆ ಇವತ್ತು ಅವ್ರೇನು ದೂರದೃಷ್ಟಿ ಇಟ್ಟು ಏನ್ ಈಗ ಮಾಡಿದಾರ, ಇವಾಗ ನಾವು ನೋಡ್ತಾ ಇದ್ರಿ ನೀವು. ಅಂತ ಸಮಯದಲ್ಲಿ ಎಲ್ಲಾ ಧರ್ಮಗಳಿಗೆ ಎಲ್ಲಾ ಜಾತಿಗಳಿಗೆ ಒಂದ್ ಕಡೆ ಸೇರಿಸಿ ತಮ್ದೆಲ್ಲ ಏನೇ ಕಷ್ಟಗಳಿರ್ಲಿ, ತಮ್ದು ಏನೇ ಬೇಡಿಕೆ ಇರಲಿ, ಒಂದ್ ಸ ಒಂದು ಈ ಬಸವ ಮಂಟಪದಾಗ ಕುಂಡ್ರಿಸಿ ಹನ್ನೆರಡನೇ ಶತಮಾನದಲ್ಲಿ ಈ ಹೆಣ್ಮಕ್ಳಿಗೆ ಧರ್ಮ ಅಂತೆಲ್ಲ. ಅಂದ್ರೆ ಈಗ ನಾವು ತರ್ಟಿ ತ್ರೀ ಪರ್ಸೆಂಟ್ ಮಾಡ್ಬೇಕಂತ ಇದೀವಿ. ಅವರು ಒಂಬತ್ನೂರು ವರ್ಷ ಹಿಂದೆನೆ ದೂರದೃಷ್ಟಿ ಇಟ್ಟು ಅಂದ್ರೆ ಬಸವ ವಿಶ್ವಗುರು ಅಂದ್ರೆ ಅವ್ರ ಬಳಿ ಎಂತ ಜ್ಞಾನ ಇತ್ತು ಅಂತ ನಾವೆಲ್ಲ ಇವತ್ತು ವಿಚಾರ ಮಾಡಂತ ಶಕ್ತಿ ಇದೆ, ಹೌದಾ ಇಲ್ಲ? ಯಾಕಂದ್ರೆ ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಈಗೆಲ್ಲ ನಮ್ಮ ಅಸೆಂಬ್ಲಿ ಒಂದು ಐವತ್ತು ಅರವತ್ತು ವರ್ಷದ ಹಿಂದ್ಗಡೆ ಇದ್ದು ಇವಾಗ ನಮ್ಮಲ್ಲಿ ವಿಧಾನಮಂಡಲದಲ್ಲಿ ನಾವು ಕೊಂಡಿರ್ತೀವಿ, ಎಂ ಎಲ್ ಎ ಅವರು ಅವರು ಇದ್ರಲ್ಲಿ ವಿಧಾನ ನಾವು ವಿಧಾನ ಪರಿಷತ್ತಲ್ಲಿ ಕುಂಡಿರ್ತೀವಿ, ಅವರು ವಿಧಾನ ಇದ್ರಲ್ಲಿ ಕುಂಡಿರ್ತಾರ.
ಈಗ ನಾವೆಲ್ಲರೂ ಕೂಡಿ ಈಗ ನಾವೇನ್ ಮಾಡ್ತೀವಿ, ತಮ್ದೆಲ್ಲ ಈ ಊರಿನ ಸಮಸ್ಯೆ ಅಲ್ಲಿ ಏನೇ ಸಮಸ್ಯೆಗಳನ್ನು ಅಲ್ಲೊಬ್ರು ಸಭಾಪತಿ ಇರ್ತಾರ, ಎಲ್ಲಾ ಮಂತ್ರಿಗಳಿಗೆ ತಗೊಂಡು ನಾವು ನಮ್ದು ಏನೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಮಾಡೋಂಥ ಕಾರ್ಯವನ್ನು ನಾವು ಅಲ್ಲಿ ಮಾಡ್ತಾ ಇದೀವಿ. ಅಂಥದ್ದು ಹನ್ನೆರಡನೇ ಶತಮಾನದಾಗ ಬಸವಣ್ಣವರು ಅವಾಗ ಮಾಡಿದಾರಂದ್ರ ಸ್ವಲ್ಪ ವಿಚಾರ ಮಾಡೋಂಥದ್ದು. ಯಾಕಂದ್ರೆ ಬಸವಣ್ಣವ್ರು ಇವತ್ತು ನಾವು ಎಷ್ಟು ನೆನೆಸಿದ್ರು ಕಮ್ಮಿದೆ. ಈಗ ನೋಡ್ರಿ, ಈಗ ಹನ್ನೆರಡು ಶತಮಾನ ಉಲ್ಟಾ ಮಾಡ್ರೆ ಇಪ್ಪತ್ತೊಂದು ಈಗ ಆಗ್ತದೆ. ಅಂತ ಇದ್ರಲ್ಲೇ ಅವ್ರು ಬಸವಣ್ಣವ್ರು ವಿಶ್ವಗುರು ಇವತ್ತು ಅಂಥದ್ದು ಮಾಡಿ ಹೋಗಿದಾರೆ ಅಂದ್ರೆ ನಾವು ಇವತ್ತು ನೆನೆಸಂತ ಕಾರ್ಯಗಳಿದೆ. ಈಗಾಗಲೇ ತಾವು ನೋಡ್ತಾ ಇದ್ರಿ, ಒಂದಲ್ಲ. ಯಾಕಂದ್ರೆ ಈಗ ಬಸವಣ್ಣ ನಮ್ಮ ಹತ್ರ ಈ ಸಮಯದಲ್ಲಿ ನಾನು ಒಂದು ಒಂದು ಮಾಮೂಲಿ ಎಂ ಎಲ್ ಸಿ, ಈಗ ಇಲ್ಲಿ ಸೇರಿದಂಥವ್ರು ಎಷ್ಟೋ ಜನ ಇದ್ದಾರೆ. ನಮಗ್ ಸ್ವಲ್ಪ ಏನಪ್ಪಾ ಅಹಂಕಾರ ಬಂತು, ಸ್ವಲ್ಪ ದುಡ್ಡು ಬಂತು, ಒಂದ್ ಹೆಣ್ಣದ ಸ್ವಲ್ಪ ಸೌಂದರ್ಯ ಹೆಚ್ಚಿಗೆ ಬಂತು, ಒಂದು ಒಂದ್ ಗಂಡಸ್ ಮಗನ ಅವನಿಗೆ ಸ್ವಲ್ಪ ಜ್ಞಾನ ಹೆಚ್ಚಿಗಿತ್ತಂದ್ರ ನಮಗ ಮುಗುಲ್ ಹತ್ತಲ್ಲ, ನೆಲ ಹತ್ತಲ್ಲ. ಅಂತರ ಬಸವಣ್ಣವರು ವಿಶ್ವ ಗುರು ಆದವರು ಅವ್ರು ಏನ್ ಹೇಳ್ತಾರ ಅಂದ್ರೆ ಅಂದ್ರೆ ನಾವು ಕೇಳಂತ ಮಾತು ಅವ್ರು ಏನಂದ್ರು, ನನಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅಂದ್ರೆ ಅದು ಏನ್ ಮಾತು? ಆ? ಯಾಕಂದ್ರ ಅಂತ ಮಹಾನ್ ವ್ಯಕ್ತಿ ವಿಶ್ವಗುರು. ಈಗಾಗಲೇ ಅಂದ್ರೆ ನಾನು ಹೇಳೋದ್ ತಾತ್ಪರ್ಯ ಇಷ್ಟೇ, ತುಂಬಿದ ಕೊಡ ಇದಾಗಲ್ಲ, ಏನಾಗಲ್ಲ, ತುಣುಕಲ್ಲ. ಹಂಗ ನಾವು ಆ ತರ ಬೆಳಿಬೇಕು, ನಾವು ಆ ತರ ಸಮಾಜದಲ್ಲಿ ವಿಚಾರ ಮಾಡ್ಬೇಕು. ನಾವು ಏನಿದ್ದೀವಿ, ಏನಿದ್ರು ಈ ಕಾಲದಲ್ಲಿ ಎಷ್ಟೇ ಬುದ್ಧಿ ಇರ್ಲಿ, ಎಷ್ಟೇ ದುಡ್ಡಿರ್ಲಿ, ಎಷ್ಟೇ ಏನೇ ಇರ್ಲಿ, ಅದು ಯಾವುದೂ ಕಡೆಗೆ ಹತ್ತಲ್ಲ. ನಾವು ವಿಚಾರ ಮಾಡುವಂತ ಶಕ್ತಿ ಇವತ್ತಂತ ಬಸವಣ್ಣವ್ರು ಅಂತ ವಿಶ್ವಗುರು ಇವತ್ತು ಇಲ್ಲಲ್ಲ. ಕರ್ನಾಟಕ ಅಲ್ಲ, ಆಂಧ್ರ ಪ್ರದೇಶ ಅಲ್ಲ, ಮಹಾರಾಷ್ಟ್ರ ಅಲ್ಲ, ದೇಶ ವಿದೇಶದಲ್ಲಿ ಅವ್ರು.